वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुरं हसि।
ಮಾನಸ
ಹೀಗೆ ಹಂತ ಹಂತವಾಗಿ ನಾವು ಜನ ವಿದ್ಯಾರ್ಥಿ ಯುವಜನ ಈ ರೀತಿ ಉತ್ತಮವಾದಂತಹ ರೀತಿಯಲ್ಲಿ ನೀವು ಸ್ಪಂದಿಸ್ತಾ ಇರ್ತಕ್ಕಂಥದ್ದು ನನಗಂತೂ ಒಂದು ಧೈರ್ಯ ಕೊಟ್ಟಿದೆ. ಈ ಯುವ ಪೀಳಿಗೆ ಈ ಸಂವಿಧಾನನ ರಕ್ಷಿಸ್ತಾರೆ. ಈ ಸಂವಿಧಾನ ರಕ್ಷಿಸಿದ್ರೆ.
ವಂದನಾರ್ಪಣೆ ರಾಜು ಗೊರೂರ್ ಸರ್.
ರಾಜ್ಯ ಮಟ್ಟದ ಒಂದು ಪ್ರಬಂಧ ಸ್ಪರ್ಧೆಯನ್ನ ಸರ್ಕಾರಿ ಕಲಾ ಕಾಲೇಜ್ ಬೆಂಗಳೂರು ಶಿಕ್ಷಣ ಸಂಸ್ಥೆ ಆಯೋಗ ಮತ್ತೆ ರಾಜ್ಯ ಸಂವಿಧಾನ ಓದು ಆಯೋಗದೊಂದಿಗೆ ಆಯೋಜಿಸಿದಾಗ ಬಹುಶಃ ನನಗೆ.
ವಿಶೇಷವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ನಾಲ್ಕು ಸ್ತಂಭಗಳು ಅಂತ ಹೇಳಿದಂಥ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಏನಿದೆಯೋ ಅತ್ಯಂತ ಮಹತ್ವದ ಅಂಗ ಪತ್ರಿಕಾರಂಗ ಅಂತ ನಾನು ಅದು ಪ್ರಜ್ಞಾವಂತರಲ್ಲಿ, ಸಂವಿಧಾನ ಪ್ರೇಮಿಗಳಲ್ಲಿ ಒಂದು ಹೊಸ ಚಿಂತನೆಯನ್ನು ಸ್ಟಾರ್ಟ್ ಮಾಡ್ತು. ಆ ಹೊಸ ಚಿಂತನೆ ಇವತ್ತು ನಾವು ಹೆಚ್ಚು ಕಡಿಮೆ ಒಂದು 8-10 ಲಕ್ಷ ಜನವನ್ನು, ವಿದ್ಯಾರ್ಥಿಗಳನ್ನು ಇಡೀ ದೇಶದಾದ್ಯಂತ ತಲುಪಲಿಕ್ಕೆ ಸಾಧ್ಯವಾಗಿದೆ. ಸಂವಿಧಾನದ ಆಶಯಗಳನ್ನು ಗೊತ್ತು, ಪ್ರಜಾಪ್ರಭುತ್ವದ ಆಶಯಗಳನ್ನು ಗೊತ್ತು ಮತ್ತು ಅದರ ಗುರಿ ಮತ್ತು ಮಹತ್ವಗಳನ್ನ ಇವತ್ತು ನಾವು ಹಳ್ಳಿಹಳ್ಳಿಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಎಲ್ಲ ಕಡೆ ಸಾರ್ತಾ ಇದ್ದೀವಿ. ಅದಕ್ಕಾಗಿ ಒಂದು ತಂಡನೂ ಕೂಡ ನಾವೀಗಾಗಲೇ ನಿರೂಪಿಸಿದ್ವಿ. ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲೂ ಕೂಡ ಈಗಾಗಲೇ ತಮಿಳುನಾಡು, ಮಹಾರಾಷ್ಟ್ರ, ಚೆನ್ನೈ ಎಲ್ಲ ಕಡೆಯೂ ಕೂಡ ಸಂವಿಧಾನ ಓದು ಅಭಿಯಾನ ಕಾರ್ಯಕ್ರಮ ನಡೀತಾ ಇದೆ. ಅದು ಜಸ್ಟಿಸ್ ನಾಗಮೋಹನ್ ದಾಸ್ ಸರ್ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಅವರು, ನಾವು ಅದಕ್ಕೆ ಹೇಳಿದ್ದು ಅವರನ್ನು ಒಂಥರ ನಡೆದಾಡುವ ಸಂವಿಧಾನ ಅಂತ ಕೂಡ ನಾವು ಈ ಸಂವಿಧಾನ ಅಭಿಯಾನದಲ್ಲಿ ಪಾಲ್ಗೊಳ್ಳೋ ಮೂಲಕ ಒಂದು ಜನಜಾಗೃತಿಯನ್ನು ಮೂಡಿಸ್ತಿದ್ದೇವೆ. ನಿಮ್ಮ ಸಹ ನಿಮ್ಗಳಿಗೆ ನಿಜವಾಗ್ಲೂ ಕೂಡ ಅಭಿನಂದನೆಗಳನ್ನ ಸಮರ್ಪಿಸ್ತೀನಿ.